Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನಾನೊಂದು ಮೀಟಿಂಗಿಗೆ ಬಂದಿದ್ದೆ. ಅಂದರೆ ನಾನು ಮದುವೆ ಆದಮೇಲೆ ನಾನು ಯಾವ ಮೀಟಿಂಗ್ಸ್ಗಳಿಗೆ ಹೋಗ್ತಾ ಇರಲಿಲ್ಲ. ಮದುವೆಗಿಂತ ಮುಂಚೆ ತುಂಬ ಮೀಟಿಂಗು ಅದು ಇದು ಇದರೆಲ್ಲ ಹೋಗ್ತಾಯಿದ್ದೆ. ಹಾಗೆ ಈ ಸಲ ಅಮ್ಮ ಹೋಗ್ತಾಯಿದ್ರು, ಹಾಗಾಗಿ ಅವ್ರು ಕರೆದ್ರು ಅಂತ ಮತ್ತು ಮನೇಲಿ ಕೂತು ನನಗೂ ಬೋರ್ ಆಗ್ತಿತ್ತಲ್ಲ, ಹಾಗೆ ಒಮ್ಮೆ ಹೋಗಿ ಬರೋಣ ಅಂತ ಹೋಗಿದ್ದೆ. ಇವಾಗ ಮೀಟಿಂಗ್ ಎಲ್ಲ ಮುಗೀತು. ಮುಗಿಸ್ಕೊಂಡು ನಾವಿವಾಗ ರಿಟರ್ನ್ ಮನೆಗೆ ಬರ್ತಾ ಇದ್ದೀವಿ. ಇದು ನೋಡ್ತಾ ಇರ್ಬೋದು ಮರವಂತೆ ಬೀಚ್ ಅಂತ ಕುಂದಾಪುರ ಹತ್ರ ಬರ್ತದೆ. ಒಂದು ಕಡೆ ಬೀಚ್ ಆದರೆ ಇನ್ನೊಂದು ಕಡೆ ಹೊಳೆ, ತುಂಬ ಚೆನ್ನಾಗಿರುತ್ತೆ. ನೀವು ಗೋವಾ ಎಲ್ಲ ಹೋಗ್ತಿರಲ್ಲ, ಮುಂಬೈ, ಗೋವಾ, ಹಾಗೆ ಮುರುಡೇಶ್ವರ ಹೋಗೋ ರೂಟಲ್ಲಿ ಸಿಗುತ್ತೆ. ಯಾರಾದರೂ ಈ ಕಡೆ ಮ್ಯಾಂಗ್ಳೂರ್ ಕಡೆ ಬಂದರೆ ಈ ಬೀಚನ್ನು ನೋಡೋದನ್ನು ಮಿಸ್ ಮಾಡಬೇಡಿ. ರೋಡ್ ಸೈಡೇ ಇರುತ್ತೆ ಬೀಚು, ನೋಡೋದಕ್ಕೆ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ನೋಡಿ ತುಂಬ ಖುಷಿಯಾಯಿತು. ನಾನು ತುಂಬ ಟೈಮ್ ಆಯಿತು ಈ ಕಡೆ ಹೋಗಿಲ್ಲ, ನಾನು ಈ ರೂಟಲ್ಲಿ ಹೋಗಿಲ್ಲ. ನೋಡುವಾಗ ತುಂಬ ಖುಷಿಯಾಯಿತು.
ಹಾಗೆ ನಾನು ಅಲ್ಲಿಂದ ಬಂದವಳು ಸೀದಾ ಪಾರ್ಲರಿಗೆ ಬಂದೆ. ತುಂಬ ದಿವಸ ಆಯಿತು ಐಬ್ರೋಸ್ ಮತ್ತು ಹೇರ್ ಕಟ್ಟಿಂಗ್ ಮಾಡಬೇಕಿತ್ತು ನನಗೆ, ತುಂಬ ದಿವಸದಿಂದ ಅನ್ಕೊತಾ ಇದ್ದೆ. ಸೊ ಹಾಗೆ ಬಂದಿದ್ದೀನಿ. ಇಲ್ಲಿ ಯಾರೂ ಇಲ್ಲ, ಹಾಗೆ ವೇಟ್ ಮಾಡ್ತಾ ಇದ್ದೀನಿ.
ಚೆನ್ನಾಗಿ ಕಾಣ್ತಿದ್ದಾರಾ ಚಿಕ್ಕಿ? ಹೌದಾ
ವೆರಿ ವೆರಿ ಸೂಪರ್ ಚಿಕ್ಕಿ
ಅಲ್ವಾ?
Very very super.
ಬರುದಾ?
ಬಾಯ್.
ಬಾಯ್ ಮಗಳೇ, ಗಲಾಟೆ ಮಾಡ್ಕೋಬೇಡಿ, ಬೇಗ ಬರ್ತೀನಿ.
ಆಯ್ತು ಚಿಕ್ಕಿ, ನಿಮ್ ಸ್ನ್ಯಾಕ್ಸ್ ಹೊಸ ಸ್ನ್ಯಾಕ್ಸ್ ತಗೊಂಡ್ ಬಾ, ನಾವು ತುಂಬಾ ಖುಷಿ ಬಂತು.
Okay, bye bye.
Bye bye Chikki, see you later.
Bye, ಹೊಡ್ಕೋಬೇಡಿ.
ಹಾಗೆ ಅದರ ನೆಕ್ಸ್ಟ್ ಡೇ ನಾವು ಹಿರಿಯಡ್ಕ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಾವು ನಂಬಿದ್ದೇವರು. ಇವತ್ತಿಂದ ಜಾತ್ರೆ ಸ್ಟಾರ್ಟು. ಹಾಗೆ ಇವತ್ತು ಜಾತ್ರೆಗೆ ಹಣಕಾಯಿ ಮಾಡ್ಕೊಂಡು ಹೋಗ್ಲಿಕ್ಕೆ ನಾವು ಪ್ರಸಾದ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೀವಿ, ಅಮ್ಮ ನಾನು. ಇವಾಗ ಕೆರೆಯಲ್ಲಿ ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಡು ಬಂದ್ವಿ. ಎಷ್ಟು ಬಿಸಿ ಇತ್ತಂದರೆ ಕಾಲೆಲ್ಲ ಸುಟ್ಟು ಸುಟ್ಟು ಹೋಗ್ತದೇನೋ. ಮಿಡಲಲ್ಲಿ ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ, ಒಂದು ಸೈಡಲ್ಲಿ ಹೋಗಬೇಕಿತ್ತು. ಹಾಗೆ ಅಲ್ಲಿಂದ ನಾವು ದೇವಸ್ಥಾನದ ಎದುರುಗಡೆ ಬಂದ್ವಿ. ಆಲ್ಮೋಸ್ಟ್ 1 ಗಂಟೆ ಆಗಿತ್ತು, ಹಾಗಾಗಿ ದೇವಸ್ಥಾನ ಕ್ಲೋಸ್ ಇತ್ತು. ಹಾಗೆ ನಾವು ಮತ್ತು ಅಲ್ಲಿ ಕಾಣಿಕೆ ಎಲ್ಲ ಹಾಕ್ತೀವಲ್ಲ ದೇವರಿಗೆ, ಅದನ್ನೆಲ್ಲ ಹಾಕಿಬಿಟ್ಟು ಆಮೇಲೆ ಫಸ್ಟ್ ಊಟಕ್ಕೆ ಹೋಗುವ ಅಂತ ಹೇಳಿ ಊಟಕ್ಕೆ ಬಂದಿದ್ದೀವಿ. ಆಮೇಲೆ 2 ಗಂಟೆಗೆ ಓಪನ್ ಆಗುತ್ತಲ್ವ, ಆವಾಗ ನಾವು ಮತ್ತೆ ಒಳಗೆ ಹೋಗಿ ದರ್ಶನ ಮಾಡುವ ದೇವರದ್ದಂತ ಹೇಳಿ. ಹಾಗೆ ಹೊರಗಡೆ ಇರೋ ದೇವರಿಗೆಲ್ಲ ಕೈ ಮುಗಿದು ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಹರಕೆ ಅಂದರೆ ಹುರುಳಿ ಈ ಥರ ಹಾಕ್ತಾರೆ. ಅದು ಏನಕ್ಕೆ ಹಾಕ್ತಾರೆ ಅನ್ನೋ ಕರೆಕ್ಟಾಗಿ ನನಗೂ ಗೊತ್ತಿಲ್ಲ. ದೇವರಿಗೆ ನಾನು ಹರಕೆ ಇದ್ದರೆ ಈ ಥರ ಹುರುಳಿ ತಂದು ಇಲ್ಲಿ ಹಾಕಿ ಹರಕೆನ ತೀರಿಸ್ತಾರೆ. ಹಾಗೆ ಇಲ್ಲಿ ಕೂಡ ನಾವು ದೇವರಿಗೆಲ್ಲ ಕೈ ಮುಗಿದ್ಕೊಂಡು ಇನ್ನು ಹೊರಗಡೆ ಹೋಗೋದು. ಆಲ್ಮೋಸ್ಟ್ 2 ಗಂಟೆ ಆಗ್ತಾ ಬಂತಿವಾಗ. ಇದು ದೇವಸ್ಥಾನದ ಹೊರಗಡೆ ನೋಡಿ ಈ ಥರ ಉಂಟು. ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ಇವತ್ತಿನ್ನೂ ಸ್ಟಾರ್ಟು, ಇನ್ನು ರಥೋತ್ಸವ ಎಲ್ಲ ಉಂಟು 26ಗೆಲ್ಲ. ನಾವು ಫಸ್ಟ್ ಡೇಗೆ ಬಂದಿದ್ದೀವಿ ಪ್ರಸಾದ ತಗೊಂಡು ಹೋಗಲಿಕ್ಕೆ. ಹಾಗೆ ಇಲ್ಲಿ ಒಳಗೆ ದೇವರಿಗೆಲ್ಲ ಕೈ ಮುಗಿದು ಇವಾಗ ಹೊರಗಡೆ ಬಂದ್ವಿ. ಇನ್ನು ನಾವು ಮನೆಗೆ ಹೋಗುದು, ನಮ್ಮದು ಹಣ್ಕಾಯಿ ಪ್ರಸಾದ ಎಲ್ಲ ತಗೊಂಡಾಯಿತು. ಹಾಗೆ ಹೊರಗಡೆ ಬರುವಾಗ ಚಪ್ಪಲಿ ಹಾಕೊಳ್ಳು ಅಂತ ಬಂದರೆ ಅಮ್ಮಂದು ಚಪ್ಪಲಿ ಯಾರೋ ಒಂದು ಇಲ್ಲ ಒಂದು ತೊಗೊಂಡೋಗಿದ್ದಾರೆ, ಯಾರೋ ಬದಲು ಮಾಡ್ಕೊಂಡು ತೊಗೊಂಡೋಗಿದ್ದಾರೆ. ಹಾಗಾಗಿ ಇನ್ನು ಅಮ್ಮನಿಗೆ ಚಪ್ಪಲಿ ತಗೊಳ್ಳು ಅಂತ ಆ ಕಡೆ ಅಂದ ಅಂಗಡಿ ಎಲ್ಲ ಸ್ಟಾಲೆಲ್ಲ ಹಾಕಿರ್ತಾರಲ್ಲ ಆ ಕಡೆ ಹೊರಟಿದ್ದೀವಿ. ನಂದೇ ಹೊಸ ಚಪ್ಪಲಿ ಇತ್ತು, ಅಮ್ಮ ಹೇಳಿದರು ಚಪ್ಪಲಿ ಸರಿಯಾಗಿಡು ಅಂತ ಹೇಳಿ. ಆದರೆ ಅಮ್ಮಂದೇ ಚಪ್ಪಲಿ ಬದಲು ಮಾಡ್ಕೊಂಡು ಹೋದರು. ಹಾಗೆ ಇಲ್ಲೊಂದು ಚಪ್ಪಲಿ ಅಮ್ಮಂಗೊಂದು ಜೊತೆ ತೊಗೊಳ್ಳುವ ಅಂತ ಬಂದ್ವಿ. ಇದೆಲ್ಲ ಕಮ್ಮಿನೇ ಇತ್ತು, 100 ರುಪೀಸ್ ಎಲ್ಲ ಇತ್ತು ಚಪ್ಪಲಿ. ಹಾಗೆ ಅಮ್ಮನಿಗೆ ಒಂದು ಜೊತೆ ಚಪ್ಪಲಿಯನ್ನು ತೊಗೊಂಡ್ವಿ ಇಲ್ಲಿ.
ಇನ್ನು ನಾವು ಉಡುಪಿಗೆ ಹೋಗ್ಬಿಟ್ಟು ರಿಟರ್ನ್ ನಮ್ಮ ಮನೆಗೆ ಹೋಗೋದು. ನಾನೇನು ಮಂಗಳೂರಿಗೆ ಹೋಗೋದಿಲ್ಲ, ಸೀದಾ ನಮ್ಮ ಮನೆಗೆ ಹೋಗ್ತೀನಿ. ತುಂಬ ಸ್ಟಾಲ್ಗಳೆಲ್ಲ ಇತ್ತು, ಜನ ಏನು ಅಷ್ಟಿಲ್ಲ. ಸಂಜೆ ಟೈಮಲ್ಲಿ ಸಿರಿ ಜಾತ್ರೆ ಅಲ್ಲ, ಸಂಜೆ ಟೈಮಲ್ಲಿ ದರ್ಶನ ಎಲ್ಲ ತುಂಬ ಚೆನ್ನಾಗಿರ್ತದೆ ಇಲ್ಲಿ. ಸಂಜೆ ಟೈಮಲ್ಲಿ ಬರಬೇಕು. ನಾವು ಅವಾಗೆಲ್ಲ ಚಿಕ್ಕವರಿರ್ಬೇಕಾದ್ರೆ ಬರ್ತಾಯಿದ್ವಿ. ಹಾಗೆ ಇಲ್ಲಿ ಮಕ್ಕಳಿಗೆ ಏನಾದರೂ ತಿಂಡಿ ತಗೊಳ್ಳುವ ಸ್ನ್ಯಾಕ್ಸ್ ಅಂತ ಹೇಳಿ ತಗೊಳ್ಳುವ ಅಂತ ಬಂದ್ವಿ. ತುಂಬ ಐಟಮ್ ತಿಂಡಿ ಎಲ್ಲ ಇತ್ತು. ಹಾಗೆ ಮಕ್ಕಳಿಗೆ ನಾವು ಸ್ವಲ್ಪ ತಿಂಡಿ ಎಲ್ಲ ತಗೊಂಡ್ವಿ. ಮಕ್ಕಳು ಬರುವಾಗ ಹೇಳಿ ಕಳಿಸಿದ್ರು ನಮಗೆ ತಿಂಡಿ ತಗೊಂಡು ಬನ್ನಿ ಅಂತ. ಹಾಗಾಗಿ ಇಲ್ಲಿ ಬಂದ್ವಿ. ತುಂಬ ಸ್ಟಾಲ್ ಇತ್ತು, ಬಟ್ ನಮಗೆ ಬೇಗ ಹೋಗ್ಬೇಕಲ್ಲ, ದೂರ ಆಗುತ್ತಲ್ಲ, ಹಾಗಾಗಿ ನಾವು ಜಾಸ್ತಿ ತಿರುಗಾಡ್ಲಿಕ್ಕೆಲ್ಲ ಹೋಗಿಲ್ಲ. ಹಾಗೆ ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಂದವಳಿಗೆ ನಮ್ಗೆ ತುಂಬ ಸುಸ್ತಾಗಿತ್ತು, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಉಂಟು, ಹಾಗಾಗಿ ಅಪ್ಪ ತೆಂಗಿನಕಾಯಿ ಎಲ್ಲ ಸುಲಿತಾ ಇದ್ದಾರೆ. ಪೂಜೆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋ ಫುಲ್ ಅದನ್ನೇ ಹಾಕ್ತೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಹಲಸಿನ ಹಣ್ಣಿದು ದೋಸೆ ಅಕ್ಕ ಮಾಡ್ತಾ ಇದ್ದಾಳೆ. ಹಾಗೆ ಅವಳೆ ಸ್ವಲ್ಪ ಮಾಡಿ ಹೋದ್ಲು, ತುಂಬ ಸೆಕೆ ಆಗ್ತಾ ಉಂಟು ಅಂತ ಹೇಳಿ. ಅದಾದಮೇಲೆ ನಾನು ಬಂದು ಮಾಡಿದೆ. ಹಾಗೆ ಇವತ್ತೊಂದು ಸಣ್ಣ ವ್ಲಾಗನ್ನು ಹಾಕಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ, ಆದಷ್ಟು ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಹಾಗೆ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೀಗೆ ನೀವು ಸಪೋರ್ಟ್ ಮಾಡಿದರೆ ನನಗೆ ಒಂದು ಒಳ್ಳೊಳ್ಳೆ ವಿಡಿಯೋ ಹಾಕೋಕ್ಕೆ ಮೋಟಿವೇಶನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.